ಮೈಕ್ ಕೈಯಲ್ಲಿ ಇದೆ ಅಂತ ಅಂದ್ಕೊಂಡ್ಬಿಟ್ರೆ ನಮಗೆ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಮೊದಲಿಗೆ ವಿಷಯಕ್ಕೆ ಬರೋಣ. ಈಗ ಹೇಗಿತ್ತು ಬಿಗ್ ಬಾಸ್ ಮನೆ? ಹೇ ಯಾಕೆ ಯಾಕೋಸ್ಕರ ಚೂಸ್ ಮಾಡ್ಕೊಂಡ್ರಿ ಅದನ್ನು?
ಅದೊಂದು ವಿಭಿನ್ನ ಅನುಭವ. ನಾನು ಬಹುಶಃ ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಆಗದೆ ಇರುವಂಥ ಅನುಭವ. ನಾವು ಒಂದು ತೊಂಬತ್ತು ವರ್ಷ ನೂರು ವರ್ಷ ಬದುಕನ್ನ ಅನುಭವಿಸಿರೋ ಒಬ್ಬ ಹಿರಿಯ ವ್ಯಕ್ತಿಯನ್ನ ಕೇಳಿದ್ರೆ ಜೀವನ ಹೇಗಿತ್ತು ಅಂತ ಕೇಳಿದ್ರೆ ಅವ್ರು ಹೇಗೆ ವಿವರಿಸೋದಕ್ಕೆ ಸಾಧ್ಯ ಇಲ್ವೋ ಆ ಥರ ಬಿಗ್ ಬಾಸ್ ಮನೆ ಒಂದು ರೀತಿ ಒಂದು ಅನಿರೀಕ್ಷಿತವಾಗಿ ನಾನು ಆಯ್ಕೆ ಮಾಡ್ಕೊಳ್ತೇನೆ ಬಿಗ್ ಬಾಸನ್ನು. ಅದಕ್ಕಿಂತ ಮುಂಚೆನೂ ಪ್ರಯತ್ನಗಳಾಗಿತ್ತಂತೆ, ನಾನು ಅದ್ರ ಬಗ್ಗೆ ಗಂಭೀರವಾಗಿ ತಗೊಳ್ಳೋದಿಲ್ಲ. ಆದರೆ ಒಂದು ಅನಿರೀಕ್ಷಿತ ಘಟನೆ, ಆ ಸೂಚನೆಗಳ ಮೂಲಕ ನಾನು ಆಯ್ಕೆ ಮಾಡ್ಕೊಳ್ತೇನೆ. ಆಯ್ಕೆ ಮಾಡ್ಕೊಂಡ್ಮೇಲೂ ಒಂದಷ್ಟು ಗೊಂದಲಗಳು ಬಂದಿದ್ದಿದೆ. ಬೇಕಾ ನನಗೆ ಬಿಗ್ ಬಾಸು, ಯಾಕೆ ಅನ್ನೋ ಪ್ರಶ್ನೆಗಳು ಸಹಜವಾಗಿ ಎಲ್ಲ ಸ್ಪರ್ಧಿಗಳಿಗೆ ಬರುವ ಹಾಗೆ ಬಂದಿದ್ದಿದೆ. ಆದರೆ ಕೊನೆಗೊಂದು ಒಂದು ಸಾರ್ಥಕವನ್ನು ಹೊತ್ತು, ಇಲ್ಲ ಒಂದು ಬದುಕಿಗೆ ನಿಜವಾಗ್ಲೂ ಬೇಕಾಗಿದ್ದ ಒಂದು ಅನುಭವವನ್ನು ಹೊತ್ಕೊಂಡು ಬಂದಿದ್ದೇನೆ. ಅದ್ರ ಬಗ್ಗೆ ಖುಷಿ ಇದೆ.
ಓಕೆ, ನೀವು ಸಾಮಾನ್ಯವಾಗಿ ಯಾವಾಗಲೂ ಕೂಡ ಸಾಕಷ್ಟು ವಿಚಾರದಲ್ಲಿ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ರಿ. ಬಟ್ ಇಷ್ಟು ದಿನಗಳ ಕಾಲ ಬಿಗ್ ಬಾಸಲ್ಲಿ ನೀವು ಸಮಯ ಕೊಟ್ಟಿದ್ದಾರೆ ಕೊಟ್ಟಿದ್ದೀರಾ ಅಂದರೆ ಗ್ರೇಟೆ. ಅದು ಅಷ್ಟು ದಿನಗಳ ಕಾಲ ಹೇಗಿದ್ರಿ ಅಂತ?
ಆ ಮೂರುವರೆ ತಿಂಗಳು ವಿಶೇಷವಾಗಿ ನನಗೆ ದಿನಪತ್ರಿಕೆ ಇಲ್ಲದೆ ಸುದ್ದಿಗಳನ್ನ ತಿಳ್ಕೊಳ್ಳದೆ ಇರೋದು ಬಹಳ ಕಷ್ಟ. ಈಗ ಫೋನಕ್ಕೆ ಎಲ್ಲರೂ ಹೇಳ್ತಾರೆ ಫೋನ್ ಬಿಟ್ಟಿರೋದು ಕಷ್ಟ, ಮತ್ತೊಂದು ಬಿಟ್ಟಿರೋದು ಕಷ್ಟ ಅಂತ. ನನ್ಗೆ ಅದು ಕಷ್ಟ ಆಗ್ತಿರ್ಲಿಲ್ಲ. ಪುಸ್ತಕಗಳಿಲ್ಲದೆ, ದಿನಪತ್ರಿಕೆ ಇಲ್ಲದೆ, ನ್ಯೂಸ್ ಚಾನೆಲ್ಸ್ಗಳನ್ನು ನೋಡದೆ ಇರೋದೇ ಬಹಳ ಕಷ್ಟ ಆಗ್ತಿದೆ. ಯಾಕಂದರೆ ನಾವು ಸಾಮಾಜಿಕ ಕ್ಷೇತ್ರದಲ್ಲಿರೋರು ಪ್ರತಿನಿತ್ಯ ಏನಾಗುತ್ತೆ ಅನ್ನೋದ್ರ ಅಪ್ಡೇಟ್ ನಮಗೆ ಗೊತ್ತಾಗಲೇಬೇಕು, ಅದ್ರ ಬಗ್ಗೆ ತಿಳ್ಕೊಳ್ಳೇಬೇಕಾಗುತ್ತೆ. ಹೊರ ಪ್ರಪಂಚದಲ್ಲಿ ಏನು ನಡೀತಿದೆ ಅನ್ನೋದು ಗೊತ್ತಾಗದೇ ಇರೋದಿದೆ ಅಲ್ಲ, ಬಹುಶಃ ನಮ್ಮ ಥರ ಸಾಮಾಜಿಕ ಜೀವನದಲ್ಲಿರೋರ್ಗೆ ಬಹಳ ಕಷ್ಟ. ಅದೊಂದು ದೊಡ್ಡ ಸವಾಲೇ ಆಗಿತ್ತು. ಅದನ್ನು ಬಹಳ ಮಿಸ್ ಮಾಡ್ಕೊಳ್ತಿದ್ದೆ. ಬಟ್ ಈಗ ಒಂದು ಮೂರುವರೆ ತಿಂಗಳ ನಂತರ ಬಂದಾಗ ಆಗಿರೋ ಬದಲಾವಣೆಗಳನ್ನು ನೋಡ್ತಾ ಇರೋದೇ ಒಂದು ಖುಷಿ ಆಗ್ತಾ ಇದೆ.
ಇವಾಗ ನಾವು ಕೂಡ ಕೆಲವೊಂದು ಎಪಿಸೋಡ್ಸ್ಗಳೆಲ್ಲ ನೋಡ್ತಾ ಇದ್ವಿ. ಏನು ಅಲ್ಲೂ ಕೂಡ ಹವಾ ನಿಮ್ಮದು ಹೇಗಿತ್ತು ಅಂತ ಹೇಳಿದರೆ, ಓ ಇಲ್ಲೂ ಹವಾ ಕ್ರಿಯೇಟ್ ಮಾಡ್ತಿದ್ದಾರಾ ಅಂತ ಅನಿಸ್ತಾ ಇತ್ತು. ನಮ್ಮ ಲಾಯರ್ ಜಗದೀಶ್ ಅವ್ರ ಜೊತೆ ಆಗಿರ್ಬೋದು, ಈ ಎಸ್ಪೆಷಲಿ ಇವಾಗ ರಜತ್ ರಜತ್ ಅವ್ರನ್ನ ಯಾಕೆ ಅಷ್ಟೊಂದು ದ್ವೇಷಿಸ್ತೀರಾ?
ಅಯ್ಯೋ ಇಲ್ಲ, ನಾನು ದ್ವೇಷಿಸಲ್ಲ. ರಜತ್ ಆ್ಯಕ್ಚುಲಿ ನಿಜವಾಗ್ಲೂ ಒಳ್ಳೆ ಮನುಷ್ಯ, ಶುದ್ಧ ಹೃದಯದ ಮನುಷ್ಯ ರಜತ್. ಅದು ತುಂಬ ಕಾಲೆಳೆಯೋರು, ನಾನು ತುಂಬ ಅಂದರೆ ಸಿಕ್ಕಾಪಟ್ಟೆ ಕೀಟ್ಲೆ ಮಾಡೋರು ನನಗೆ. ನನಗೆ ಸಾಮಾನ್ಯ ಜೀವನದಲ್ಲಿ ನನ್ನನ್ನು ಯಾರೂ ಕಾಲೆಳೆಯೋದು, ತಮಾಷೆ ಮಾಡೋದು ಯಾರೂ ಇಲ್ಲ. ನನ್ನ ಫ್ರೆಂಡ್ ಸರ್ಕಲ್ ಇರ್ಬೋದು, ಯಾರೂ ಇಲ್ಲ. ಹಾಗಾಗಿ ನನಗೆ ಇದೊಂಥರ ಇರಿಟೇಷನ್ ಆಗ್ತಿತ್ತು, ತುಂಬ ಕಿರಿಕಿರಿ ಅನ್ನಿಸ್ತಿತ್ತು. ಹಾಗಾಗಿ ಜಗಳಗಳು ಜಾಸ್ತಿ ಆಗ್ತಿತ್ತು ನಮ್ಮಿಬ್ಬರ ನಡುವೆ.
ಓಕೆ, ಈಗ ಅಲ್ಲಿ ಸಾಕಷ್ಟು ಕಂಟೆಸ್ಟೆಂಟ್ಗಳಿದ್ದಾರೆ. ಸೊ ನಿಮಗೆ ತುಂಬ ಇಷ್ಟ ಆದಂಥ, ಅಂದರೆ ಇಷ್ಟು ದಿನಗಳ ಕಾಲ ನಿಮಗೆ ತುಂಬ ಇಷ್ಟ ಆದಂಥ ಕಂಟೆಸ್ಟೆಂಟ್ ಯಾರು?
ನಂಗೆ ತ್ರಿವಿಕ್ರಮಣ್ಣ ತುಂಬ ಇಷ್ಟ. ಅಂದರೆ ಮೊದಲನೇ ದಿನದಿಂದಲೂ ನನಗೂ ತ್ರಿವಿಕ್ರಮಣ್ಣನಿಗೂ ಒಂದು ಒಳ್ಳೆ ಬಾಂಡಿಂಗ್ ಇತ್ತು. ಮತ್ತು ಬಿಗ್ ಬಾಸ್ಗೋಸ್ಕರ ಒಂದು ಒಂದು ಪರ್ಫೆಕ್ಟ್ ಕ್ಯಾಂಡಿಡೇಟ್ ಅಂತ ನೀವೇನು ಹೇಳ್ತೀರಿ, ಇಂಥವ್ರು ಬೇಕಪ್ಪ ಅಂತ, ಆ ತರಹದ ವ್ಯಕ್ತಿ, ಒಂದು ತೂಕದ ವ್ಯಕ್ತಿತ್ವ ಇರುವ ವ್ಯಕ್ತಿಯವರು. ಹಾಗಾಗಿ ತ್ರಿವಿಕ್ರಮಣ್ಣ ಬಹಳ ಇಷ್ಟ.
ಓಕೆ, ಈಗ ಅಲ್ಲಿ ಇವಾಗ ನೀವು ಹೊರಗಡೆ ನಿಮ್ಮ ನಿಮಗೆ ಇಷ್ಟ ಬಂದ ಹಾಗೆ ನೀವು ಮಾತಾಡ್ತಾ ಇದ್ರಿ, ಯಾರು ಹೇಳೋರಿರ್ಲಿಲ್ಲ ಕೇಳೋರಿರ್ಲಿಲ್ಲ. ಮೈಕ್ ಹಿಡ್ಕೊಂಡ್ಬಿಟ್ರೆ ಸಾಕು, ಹಿನ್ ಹಿಂದೂಗಳ ಬಗ್ಗೆ ಯಾರಾದರೂ ಮಾತೆತ್ಬಿಟ್ರೆ ಮುಗೀತ ಅವ್ರ ಕತೆ. <laughs> ಸೊ ಈಗ ಅಲ್ಲಿ ಸ್ಕ್ರಿಪ್ಟೆಡ್ ಇರ್ತಾ ಇತ್ತಾ ಅಥವಾ ನೀವು ನಿಮಗೆ ಮಾತಾಡೋದಕ್ಕೆ ಎಲ್ಲ ರೀತಿಯಲ್ಲೂ ಫ್ರೀಡಮ್ ಕೊಡ್ತಾ ಇದ್ದೀರಾ ಹೇಗೆ?
ಅಲ್ಲ, ನಾನು ಈಗ ಅನುಮಾನಗಳನ್ನ ಇಟ್ಕೊಂಡೆ ಬಿಗ್ ಬಾಸ್ ಮನೆಗೆ ಹೋಗಿದ್ದು, ಸ್ಕ್ರಿಪ್ಟೆಡ್ ಇರುತ್ತಾ ಮತ್ತೊಂದು ಮಗದೊಂದು ಅಂತ. ಆದರೆ ಸತ್ಯ ಹೇಳಬೇಕು ಅಂದ್ರೆ ನನಗೆ ಯಾರು ಸ್ಕ್ರಿಪ್ಟ್ ಬರೆಯೋಕ್ಕೆ ಸಾಧ್ಯ ಇಲ್ಲ ಅನ್ನೋದಂತೂ ಭಾಳ ಜನಕ್ಕೆ ಗೊತ್ತಿರುತ್ತೆ. ಹಾಗಾಗಿ ಸ್ಕ್ರಿಪ್ಟೆಡ್ ಅನ್ನೋದು ಯಾರು ಹೇಳ್ಕೊಡೋಕೆ ಸಾಧ್ಯನೇ ಇಲ್ಲ. ಯಾರಾದರೂ ಸಂಪರ್ಕಕ್ಕೆ ಸಿಕ್ಕಿದ್ರೆ ಅಲ್ವಾ ಹೇಳ್ಕೊಡೋದು, ಮಾತಾಡೋದು. ಸೊ ಸಂಪರ್ಕಕ್ಕೆ ಸಿಗದೆ ಇರುವಾಗ ಅದು ಸಾಧ್ಯನೇ ಇಲ್ಲ. ಮತ್ತು ಇಪ್ಪತ್ನಾಲ್ಕು ಗಂಟೆ ಅಲ್ಲಿರೋ ಅಷ್ಟು ಜನಕ್ಕೆ ಸ್ಕ್ರಿಪ್ಟ್ ಮಾಡ್ಕೊಡೋದು ಸಾಧ್ಯವೇ ಇಲ್ಲ, ಅದು ಕಲ್ಪನೆನೂ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲದೆ ಇರುವಂಥದ್ದು.
ಅದೇ, ಯಾಕಂದ್ರೆ ತುಂಬ ಜನ ಹೇಳ್ತಾರೆ ಅಲ್ಲಿ ಸ್ಕ್ರಿಪ್ಟ್ ಇರುತ್ತೆ, ಹೀಗೆ ಮಾತಾಡಬೇಕು, ಹೀಗೆ ನಡ್ಕೋಬೇಕಾಗತ್ತೆ, ಹಾಗೆಲ್ಲ ಹೇಳ್ತಿರ್ತಾರೆ.
ಅಲ್ಲ, ನನಗೂ ಆ ಅನುಮಾನ ಇತ್ತು.
ಸೊ
ನಾನು ನಾನು ಸುದೀಪ್ ಸರ್ ಹತ್ರನೇ ಹೇಳಿದೆ, ಸರ್ ಇದೊಂದು ಸ್ಕ್ರಿಪ್ಟೆಡ್ ಶೋ ಅಂತ ಅನ್ಕೊಂಡಿದ್ದೆ. ನನಗೆ ಮೊದಲನೇ ಸಲ ಬಿಗ್ ಬಾಸ್ ತಂಡ ಕೇಳಿದಾಗ ನಾನೇ ಹೇಳಿದ್ದೆ, ನನಗೆ ಅನುಮಾನ ಇತ್ತು ನಿಮ್ಮ ಸ್ಕ್ರಿಪ್ಟೆಡ್ ಶೋ ಅಂತ, ಈ ಥರದ ಅನುಮಾನಗಳಿದೆ ಅಂತ. ಅವರು ಹೇಳಿದರು, ನೀವೇ ಬಂದು ನೋಡ್ತೀರಲ್ಲ, ಅದನ್ನ ಅನುಭವ ಮಾಡಿದಾಗ ಮಾತ್ರ. ಈಗ ಸಾಮಾನ್ಯವಾಗಿ ನಾವು ಹೇಗೆ ದೇವ್ರಿದಾನೋ ಇಲ್ವೋ ಅನ್ನೋ ಪ್ರಶ್ನೆ ಬಂದಾಗ ದೇವ್ರು ಇರ್ಲಿಕ್ಕಿಲ್ಲ ಅಂತ ಹೇಗೆ ನಂಬ್ತೇವೆ, ದೇವ್ರಿದಾನೆ ಅನ್ನೋ ಅನುಭವ ನಮಗೆ ಬಹಳ ಮುಖ್ಯ. ಹಾಗೆ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗಲೇ ಗೊತ್ತಾಗೋದು ಅದು ಸ್ಕ್ರಿಪ್ಟೆಡ್ ಅಲ್ಲ, ಸ್ಕ್ರಿಪ್ಟೆಡ್ ಅಲ್ಲ, ಅದಿದೊಂದು ಡಿಸೈನ್ಡ್ ಕಾರ್ಯಕ್ರಮ. ಬಿಗ್ ಬಾಸ್ನಲ್ಲಿ ಎಲ್ಲರೂ ಹೇಳ್ತಾರೆ ಇದೊಂದು ಸ್ಕ್ರಿಪ್ಟೆಡ್ ಶೋ ಅಂತ. ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಶೋ ಅಲ್ಲ, ಇದೊಂದು ಡಿಸೈನ್ಡ್ ಶೋ. ಅಂದರೆ ನಿಮ್ಮ ಮಾನಸಿಕತೆಯನ್ನು ಅಂದಾಜು ಮಾಡಿಕೊಂಡು ಕಾರ್ಯಕ್ರಮವನ್ನು ಡಿಸೈನ್ ಮಾಡ್ತಾರೆ. ನಿಮಗೇನು ಇಷ್ಟ, ನೀವು ಯಾರ ವಿರುದ್ಧ ಮಾತಾಡ್ತಿರ್ತೀರಿ ಅನ್ನೋದನ್ನು ಕೇಳಿಸ್ಕೊಂಡು ಅದಕ್ಕೆ ತಕ್ಕ ಹಾಗೆ ಒಂದು ಟಾಸ್ಕ್ ಕೊಡ್ತಾರೆ, ಅದು ಆ ಅದಕ್ಕೆ ತಕ್ಕ ಹಾಗೆ ಒಂದು ಚಟುವಟಿಕೆ ಕೊಡ್ತಾರೆ. ಆಗ ನೀವು ಅವ್ರ ಬಗ್ಗೆ ಅಭಿಪ್ರಾಯ ಹೇಳಬೇಕಾಗತ್ತೆ. ಸೊ ಹಾಗೆ ನಿಮ್ಮ ಮನಸ್ಸಿನಲ್ಲಿರುವ ಮಾತನ್ನು ಆರ್ಗ್ಯಾನಿಕ್ ಆಗಿ ಹೊರಗಡೆ ತೆಗೆಸುವ ಪ್ರಯತ್ನ ಮಾಡ್ತಾರೆ ಹೊರತು ಹೀಗೆ ಮಾತಾಡಿ ಅಂತ ಹೇಳ್ಕೊಡೋಕಲ್ಲಿ ಯಾರೂ ಇಲ್ಲ. ಮನುಷ್ಯರ ಮುಖ ನಾವು ಹೋದೋ ಹೋಗಿರೋರ್ ಮುಖ ನೋಡ್ಬೇಕು ಬಿಟ್ರೆ, ವೀಕೆಂಡಲ್ಲಿ ಸುದೀಪ್ ಸರ್ ನೋಡ್ಬೇಕು ಬಿಟ್ರೆ ಬೇರೆ ಯಾರು ಕಾಣಿಸೋದು ಇಲ್ಲ. ಹಾಗಾಗಿ ಅದು ಸುಮ್ಮನೆ ಅದೊಂದು ವ್ಯರ್ಥ ಚರ್ಚೆ ಅಂತ ಅನ್ಕೊಳ್ತೀನಿ.
ಓಕೆ, ಈಗ ಚೈತ್ರಾ ಕುಂದಾಪುರ ಅವರ ಕಣ್ಣಲ್ಲಿ ನಾವು ನೀರು ಬಂದಿರೋದು ಯಾವತ್ತೂ ನೋಡಿಲ್ಲ ಇದುವರೆಗೂ, ಆಯ್ತಾ? ಆದರೆ ಅವತ್ತು ಹತ್ತಿರುವಂಥದ್ದು ಯಾಕೆ ಅಂತ?
ತುಂಬ ಸಲ ಹತ್ತಿದ್ದೀನಿ ಬಿಗ್ ಬಾಸ್ ಮನೇಲಿ. ನಾನು ಹತ್ತಿರೋ ಅಷ್ಟು ಇಡೀ ಜೀವನದುದ್ದಕ್ಕೂ ಹತ್ತಿಲ್ಲ ಅನ್ಸುತ್ತೆ. ನಮ್ಮ ಅಮ್ಮ ಬಂದಾಗಲೇ ಹೇಳ್ತಿದ್ರು, ನನ್ನ ಮಗಳು ಒಂದಿನ ಹತ್ತಿದ್ದು ನಾನು ನೋಡಿರಲಿಲ್ಲ, ಈಗ ನೋಡಿದ್ರೆ ಬಿಗ್ ಬಾಸ್ ಮನೇಲಿ ಯಾವಾಗಲೂ ಅಳ್ತಿದ್ದಾಳೆ ಅಂತ. ಒಂದು ರೀತಿ ಬಿಗ್ ಬಾಸ್ ಹೇಗೆ ಅಂದ್ರೆ ಒಂದು ಭಾವನಾತ್ಮಕವಾದ ಪ್ರಪಂಚ ಅದು. ನಿಮಗಲ್ಲಿ ನಿಮ್ಮವರಿಲ್ಲ, ನಿಮ್ಮ ತಂದೆ ತಾಯಿ ಇಲ್ಲ, ಸ್ನೇಹಿತರಿಲ್ಲ, ನೀವು ಬದುಕ್ತಿದ್ದ ಬದುಕಿಲ್ಲ, ನೀವು ನೀವು ಸಂಪಾದನೆ ಮಾಡಿದ್ದ ಡಿಗ್ನಿಟಿಗಳು, ಗೌರವ, ಸಂಪತ್ತು ಯಾವುದು ನಿಮ್ಮ ಹತ್ರ ಇರೋದಿಲ್ಲ. ನೀವು ಖಾಲಿ ಒಂದು ದೇಹ ಮತ್ತು ಮನಸ್ಸನ್ನು ಮಾತ್ರ ಹೊತ್ಕೊಂಡು ಒಳಗಡೆ ಹೋಗ್ತೀರಿ. ಹಾಗಿದ್ದಾಗ ಮನುಷ್ಯನ ಒಳಗಿರೋ ನಿಜವಾದ ಮಗು ಹೊರಗಡೆ ಬರ್ತಾನೆ. ಮಗು ಹಸುವಾದಾಗ ಅಳತ್ತೆ, ಖುಷಿಯಾದಾಗ ನಗುತ್ತೆ. ಆ ಥರ ನಿಜವಾಗ್ಲೂ ಮಗು ಆಗುವಂಥ ಪ್ರಕ್ರಿಯೆ ಇದೆಯಲ್ಲ, ಅದು ಬಿಗ್ ಬಾಸ್ ಮನೆ ಒಳಗಡೆ ಆಯಿತು. ಅದಕ್ಕೆ ನಂಗೆ ಖುಷಿ ಇದೆ.
ಓಕೆ, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದಕ್ಕೆ. ಇನ್ನಷ್ಟು ಮಾತುಕತೆ ನಡೆಯುತ್ತೆ. ಓಕೆ, ಆ್ಯಂಡ್ ಇದು ಚೈತ್ರಾ ಕುಂದಾಪುರ ಅವರ ಮಾತು. ಬಿಗ್ ಬಾಸ್ ಅನುಭವ ಹೇಗಿತ್ತು, ಒಳಗಡೆ ಯಾವ್ಯಾವ ರೀತಿಯ ವಾತಾವರಣ ಇತ್ತು, ಯಾರು ತುಂಬ ಇಷ್ಟ ಆದರು, ಆ್ಯಂಡ್ ಯಾಕೆ ಇಷ್ಟು ದಿನ ಒಳಗಡೆ ಅವರ ಜೊತೆ ಜಗಳ ಆಡ್ತಾಯಿದ್ರು, ಈ ಎಲ್ಲ ವಿಚಾರಗಳನ್ನು ತುಂಬ ಚೆನ್ನಾಗಿ ಹೇಳಿದರು.
ಇನ್ನಷ್ಟು ಸಂದರ್ಶನಗಳು ನಡೆಯುತ್ತೆ Btv ಲೈವಲ್ಲಿ. ಇದು Btv ಭರವಸೆಯ ಬೆಳಕು.